ನೋಡ್ರಿ, ಇವತ್ತ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಾಕತ್ತಿದ್ದೀವ್ರಿ. ಜೋಳದ ರೊಟ್ಟಿ ಮಾಡೋ ಮುಂದ ನೆನಪಾತ್ರಿ ಇದು ರೊಟ್ಟಿ ಮುಟ್ಗಿ ತಿನ್ಬೇಕಂತ ಹೇಳಿ. ಬಾ ದಿವಸ ಆತು ನಾವು ರೊಟ್ಟಿ ಮುಟ್ಗಿ ಮಾಡ್ಕೊಂಡಿರ್ಕಿಲ್ರಿ. ಅದಕ್ಕ ಇವತ್ ನಾವು ಇಲ್ಲೇ ರೊಟ್ಟಿ ಮುಟ್ಗಿ ಮಾಡಿ ತೋರ್ಸಿವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ರೊಟ್ಟಿ ಮುಟ್ಗಿ ನೋಡ್ರಿ, ಈಗ ಇಷ್ಟು ದಪ್ಪ ರೊಟ್ಟಿ ಉಳ್ಳಿ ಹಿಡಿಬೇಕ್ರಿ ಇದನ್ನ. ಇಷ್ಟು ದಪ್ಪ ಆದ್ರನ ಒಂದ್ ಇಷ್ಟು ಕೊಂಡ ಅಲ್ಲೇನ್ ತೋರ್ಸಿವ್ರಲ್ಲ ಅಷ್ಟ ರೊಟ್ಟಿ ಮುಟ್ಟಿಗೆ ಆಕತ್ರಿ. ಇದೇನಪ್ಪ ಇಷ್ಟು ದಪ್ಪ ಮಾಡ್ಯಾರು, ಇದು ಬೇಯ್ತೈತಿಲ್ಲೋ ಅನ್ಬೇಡ್ರಿ. ಯಾಕಂದ್ರ ರೊಟ್ಟಿ ಬೇಯತೈತ್ರಿ ಅದು ಚಲೋ ತಂಗೆ ತಿರುವೇಡಿ ತಿರುವೇಡಿ ಬೇಸುದ್ರಿ. ನೋಡ್ರಿ, ಈಗ ಇಷ್ಟ ಭಾಳ ತಿಳು ಮಾಡಬಾರ್ದ್ರಿ. ರೊಟ್ಟಿ ಮುಟ್ಟಿಗೆ ಮಾಡ್ಬೇಕಾದ್ರ ಮಿದು ಹಂಗೆ ಆಗ್ಬೇಕಾದ್ರ ಒಂದ್ ಸ್ವಲ್ಪ ದಿಪ್ಪಿನ ಮ್ಯಾಲನ ರೊಟ್ಟಿ ಮಾಡ್ಬೇಕ್ರಿ. ಈಗ ನೋಡ್ರಿ, ಇಲ್ಲಿ ತವಾ ಅಂತೂ ಕಾದೈತಿ. ಬಡ್ದಂತ ರೊಟ್ಟಿ ಹೋದ ತವಾಕ ಸೇರ್ಸಿದೀವಿ ನೋಡ್ರಿ. ಈಗ ಇದೊಂದು ಈ ರೀತಿ ಒಂದು ಕಾಟನ್ ಬಟ್ಟಿಲೆ ಸೇಮ್ ರೊಟ್ಟಿ ಮಾಡೋ ಮುಂದೆ ಯಾವ ರೀತಿ ನೀರ್ ಹಚ್ತೀವ್ರಲ್ಲ ಅದ ರೀತಿನ ಹಚ್ಕೊಳ್ಳೋದು. ಈಗ ಏನೈತಿ ತಿರುವಿ ಹಾಕೊಳ್ಳೋದ್ರಿ. ನೋಡ್ರಿ, ಈಗ ಇಷ್ಟ ಕಣ್ಣು ಮೂಡಿದ್ವು ಅಂದ್ರ ಈ ರೀತಿ ಎಲ್ಲಾ ಕಡೆ ಇದಾತಂದ್ರ ಬೇಂತೈತಿ ಅತ್ತ ಅರತ್ರಿ ಅದು. ಅಲ್ಲಿ ಒಂದ್ ಸ್ವಲ್ಪ ಕಪ್ ಕಪ್ ಆಗೈತ್ರಲ್ಲ, ಆ ರೀತಿ ಆತಂದ್ರ ನಮ್ ಕಡೆ ಏನತ್ತಾರ್ರಿ, ಕಣ್ಣು ಮೂಡಿ ಅವ್ರ ರೊಟ್ಟಿಗೆ ಅಂತ ಈ ರೀತಿ ಅತ್ತಾರ್ರಿ. ಅದಕ್ಕ ಇಷ್ಟ್ ಚಂದಂಗ ಹಿಂಗ ಒತ್ತಿ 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 ಬೇಯಿಸ್ಕೋದ್ರಿ. ಈಗ ನೋಡ್ರಿ, ರೊಟ್ಟಿ ಅಂತೂ ರೆಡಿ ಆತು. ಇಲ್ಲೇ ಇದು ಕುಟ್ಟು ಕಲ್ಲಿಗೆ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಹಾಕಿ ಫಸ್ಟ್ ಜೀರಿಗೆ ಕುಟ್ಕೋಬೇಕ್ರಿ ಅವತರನ. ನೋಡ್ರಿ, ಇಲ್ಲೇ ಕುಟ್ಟು ತೋರ್ಸಾಕತ್ತೀವಿ ನಾವು. ಈ ರೀತಿ ಒಂದಿಟ ಕುಟ್ಕೊಂಡ್ ಸಣ್ಣ ಮಾಡಿದ್ದಿಂದ ಏನತಿ, ಈಗ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ರೊಟ್ಟಿ ಮುಟ್ಗಿಗೆ, ಅಂದ್ರ ಟೇಸ್ಟ್ ಆಕತಿ. ನೋಡ್ರಿ, ಈಗ ಎರಡು ಸೇರಿ ಈ ರೀತಿ ಸಣ್ಣ ಮಾಡ್ಕೊಂದಿಂದ ಬಳದ ಎತ್ತಿಟ್ಕೋದ್ರಿ ಇದನ್ನ. ನೋಡ್ರಿ, ಇಲ್ಲಿ ತಕ್ಕೊಳಕತ್ತೀವಿ. ಈಗ ಈ ರೊಟ್ಟಿ ಹೋದ ಆ ಕುಟ್ಟು ಕಲ್ಲಾಗ ಹಾಕಿದೀವಿ ನೋಡ್ರಿ, ಕಾರು ಕಲ್ಲಾಗ. ಈಗ ಬೆಳ್ಳುಳ್ಳಿ ಜೀರ್ಗಿ ಎರಡು ಸೇರಿ ಕುಟ್ಟಿದ್ದು ತಂದು ಸೇರ್ಸಿದೀವಿ ಇದಕ್ಕ. ಇಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕಿದೀವ್ರಿ. ಇದೇನತಿ ಹಸಿ ಮೆಣಸಿನ್ಕಾಯಿ ಐತ್ರಿ, ಜಜ್ಜಿ ಇಟ್ಕೊಂಡಿದ್ವಿ ನಾವು ಫಸ್ಟನ. ನೋಡ್ರಿ, ಈಗ ಈ ರೀತಿ ಒಂದ್ ಸ್ವಲ್ಪ ಹುಳಿ ಹುಳಿ ಇತ್ತಂದ್ರ ಬಾಯಿ ಸ್ವಚ್ಛ ಆಕತ್ರಿ, ಖಾರ ಖಾರ ಹುಳಿ ಹುಳಿ. ಅದಕ್ಕೆ ಏನೈತಿ ಒಂದ್ ಈಟ ನಿಂಬೆ ಹಣ್ಣ ಹಿಂಡಿವ್ರಿ ನಾವು. ನಿಂಬೆ ಹಣ್ಣ ಹಿಂಡಿ ಕೇಸಿಂದ ಇಲ್ಲಿ ಕೊತ್ತಂಬರಿ ಸೇರ್ಸಿದೀವಿ ನೋಡ್ರಿ. ಕೊತ್ತಂಬರಿ ಹಾಕಿ ಏನೈತಿ ಈಗ ಒಂದ್ ಸ್ವಲ್ಪ ಎಣ್ಣೆ ಹಾಕಿದೀವಿ ನೋಡ್ರಿ. ಗಾಂಧಿ ಎಣ್ಣೆ ಒಂದಿಟ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ಚಲೋ ಆಕತಿ. ನೋಡ್ರಿ, ಈ ರೀತಿ ಎಲ್ಲ ಕಡೆ ಸವರ್ಯಾಡ್ಕೋಬೇಕ್ರಿ ಅದನ್ನ. ಸವರ್ಯಾಡ್ಕೊಂಡ್ ಏನೈತಿ ಹಿಂಗೆಲ್ಲ ರೊಟ್ಟಿ ತಗೊಂಡ ಕಲ್ಲೊಳಗಿಟ್ಟ ಜಜ್ಕೋತ ಹೋಗುದ್ರಿ ಇದನ್ನ.
ನೋಡ್ರಿ, ಇಲ್ಲೇ ಜಜ್ಜು ತೋರ್ಸಾಕತ್ತೀವಿ ನಾವು. ಇಷ್ಟು ಮಾಡ್ಕೋತ ಹೋಗುದ್ರಿ ಪೂರ್ತಿ. ಈ ರೊಟ್ಟಿ ಮುಟ್ಗಿ ಮಾಡ್ಬೇಕಾದ್ರೆ ಕಂಪಲ್ಸರಿ ರೊಟ್ಟಿ ಅಂತೂ ದಪ್ಪ ಇರ್ಬೇಕ್ರಿ. ಇಷ್ಟ್ಯಾಕೆ ದಪ್ಪ ಮಾಡ್ಯಾರ ಅನ್ಬೇಡ್ರಿ, ಅಂದ್ರನ ರೊಟ್ಟಿ ಮುಟ್ಗಿ ಒಂದಿಷ್ಟು ದ್ವಾಡ್ದಕ್ಕತ್ರಿ ಅದು. ಇಲ್ಲಾದ್ರ ಇಟಿಟ ನಾರ್ಮಲ್ ರೊಟ್ಟಿ ಮಾಡ್ತೀವ್ರಲ್ಲ, ಆ ರೀತಿ ಉಳ್ಳಿ ಹಿಡಿದು ಮಾಡಿದ್ರೆ ಅಗದಿ ಇಟೀಟ್ ಆಕ್ಕಾವ್ರಿ. ರೊಟ್ಟಿ ಮುಟ್ಟಿಗೆ ಅಂದ್ರನ ರೊಟ್ಟಿ ದಪ್ಪ ಇರ್ಬೇಕ್ರಿ. ಅಷ್ಟು ಜಜ್ಜಿ ಕೇಸಿಂದ ಏನತಿ ಈ ರೀತಿ ಒಂದಿಟ ಕೈಲೆ ಎಲ್ಲ ಕೂಡಿಸ್ಕೋಬೇಕ್ರಿ ಅದನ್ನ. ಕೊತ್ತಂಬರಿ, ಹಸಿ ಖಾರ, ಬೆಳ್ಳುಳ್ಳಿ, ಜೀರಿಗೆ ಅಂದ್ರೆ ಎಲ್ಲ ಕಡೆ ಕೂಡ್ಬೇಕಾದ್ರೆ ಈ ರೀತಿ ಕೈಲೆ ಮಿಕ್ಸ್ ಮಾಡ್ಕೋದ್ರಿ. ಈ ರೊಟ್ಟಿ ಮುಟ್ಗಿ ಈಗ ಸೇತಿಗೆ ಮಾಡೋರಂತ್ರು, ಈಗ ಭೂಮಿಗೆ ದುಡಿಯಾಕ ಹೋಗೋರು ಈ ರೀತಿ ಪೈಲಾದ ಮಂದಿ ರೊಟ್ಟಿ ಮುಟ್ಗಿ ತಿಂದ ಕಂಪಲ್ಸರಿ ಕೆಲ್ಸಕ್ಕೆ ಹೋಗಿದ್ರಿ. ಈಗ ಏನ್ ಮಾಡ್ತಾರಪ್ಪ ಅಂದ್ರ ಇವೆಲ್ಲ ರೊಟ್ಟಿ ಮುಟ್ಟಿಗಳು ಮರಿ ಹಾಕೋತ ಹೊಂಟಾವ್ರಿ. ಅದಕ್ಕೆ ನಾವು ಇವತ್ತು ಏನೈತಿ ರೊಟ್ಟಿ ಮುಟ್ಗಿ ಮಾಡಿ ತೋರ್ಸೇದಿವ್ರಿ. ನಮಗೂ ಬಾ ದಿವ್ಸ ಆತು ತಿಂದ್ರಿಕಿಲ್ಲ, ತಿನ್ಬೇಕು ಅನಿಸ್ತು. ನಾವು ವಿಡಿಯೋಕ್ಕೂ ಆತು ತಿನ್ನಾಕು ಆತು ಮಾಡಿ ತೋರ್ಸೇದಿವ್ರಿ. ನೋಡ್ರಿ, ಈಗ ಈ ರೀತಿ ಕೈಲೆ ಚಲೋತಂಗ್ ಮಿಕ್ಸ್ ಮಾಡ್ಕೊಂಡ ಗ್ವಾಳಿ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಈಗ ಈ ರೀತಿ ಕೈಲೆ ಎಲ್ಲ ಕಡೆ ಕೂಡಿಸ್ಕೋತ ಹೋಗ್ಬೇಕ್ರಿ. ಅಂದ್ರ ಇಂಥದೊಂದು ಏನೋ ಆರಾಮಿಲ್ಲ ಟೈಮ್ದಾಗತಿ ಈ ರೀತಿ ರೊಟ್ಟಿ ಮುಟ್ಟಿಗೆ ಮಾಡಿ ಕೊಟ್ರ ಅಷ್ಟು ಬಾಯಿ ಸ್ವಚ್ಛ ಅನಿಸ್ತೈತ್ರಿ, ಒಂಟ ತಿನ್ನಾಕುನು ರುಚಿ ಹತ್ತತ್ರಿ ರೊಟ್ಟಿ ಮುಟ್ಟಿಗಿ. ನಮಗ ಇದಿಷ್ಟ ಬೇಡಪ್ಪ ಅಂದ್ರ ಮೊಸರು ಜೋಡಿನೂ ತಿನ್ಬೋದ್ರಿ ಇದನ್ನ, ಮೊಸರು ಒಳಗೆ ಎದ್ದುಕೊಂಡ. ಒಲ್ಲಿಪ್ಪ ನಾವು ಹಂಗ ತಿಂತೀವಂದ್ರ ಉಳ್ಳಾಗಡ್ಡಿ ಎತ್ತಿ ಕಡ್ಕೊಂಡು ತಿನ್ಬೋದ್ರಿ. ನೋಡ್ರಿ, ಈಗ ಮಾಡಿದಂಥ ರೊಟ್ಟಿ ಮುಟ್ಗಿ ಇಲ್ಲಿ ನಾವು ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಯಾವ ರೀತಿ ಆಗೈತಿ ಅನ್ನೋದು ಇಲ್ಲೇ ಕಲ್ಲೊಳಗೂ ಇಟ್ಟಿವ್ರಿ, ಪ್ಲೇಟಿಗೆ ಸರ್ವ್ ಮಾಡೇದು, ಮತ್ತ ಹೊಳಮಾಡಿ ಕೈ ಒಳಗುನು ಹಿಡ್ದದೀವ್ರಿ. ಈ ರೊಟ್ಟಿ ಮುಟ್ಗಿ ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಜೋಳದ ಹಿಟ್ಟಿಂದು ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.